खुस गोतिल्वा खुसु हंग कॉलेज अंत हंगन बेडक तायी कल ओदस्ति चोद कष्ट निमग बर बेडक ताय माझे नम कष्ट बेड नम कष्ट निमग बेड अं अदेन कष्टबिटीन दिवस खुसु कुडदर्स बिस्लिम मरा अंदि ನೋಡು ನೋಡು ಕಾಲ ಈ ಕಷ್ಟ ಬೇಡಕವ ಓದ್ಕೋ ಏನ್ ಯಾರು ಪಡ್ದ್ರೆ ಕಷ್ಟ ಅಲ್ವಾ ನೀನು ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ ನಾನು ಓದೋದ್ ಇಲ್ಲ ಕಾಲೇಜ್ ಹೋಗಲ್ಲ ಅರ್ಥ ಆಯ್ತಾ ನಡಿ ನಾಳೆ ನಾನು ಬರ್ತೀನಿ ಕೆಲ್ಸಕ್ಕೆ ಏನೋವಾ ನನ್ ಜೊತೆ ಕೂಲಿ ಮಾಡಕ್ ಬಂದ ಬಡ್ದು ಬಡದು ಬುದ್ಧಿ ಹೇಳಕ ನೀನ್ ಚಿಕ್ಕ ಸೋ ಅಲ್ಲ ಉಪ್ತಿಂದವ ನೀರ್ ಅಂತಾರಲ್ಲ ಹಂಗ ನಿನ್ನಡ ಬರ್ದಂಗ ಆಯ್ತಾ ನಾ ಏನ್ ಮಾಡಕದ್ದು ಬಾತಾಗಿ

ನೀರ ಅಲ್ ತೇವ್ರ ಮೇಲೆ ಮರಗಿದಾರ ಎತ್ಕ ಕುಡಿಯೋ ಕಡವ ಹೊರದ್ ಬಿಟ್ಬಿಟ್ಟು ನಿಂಗ್ ನೀರ್ ಕೊಡ್ತಾ ಕುತ್ಕಣ್ಣ ಕುಡಿಯೋದು ನಿಮ್ಮ ಅಪ್ಪು ಅದಂತ ಫಿಲ್ಟರ್ ನೀರ್ ಬತ್ತಲ್ಲ ಅದರ್ಸ್ಕೊಂಡು ನಾಳೆ ಏನ್ ಕುಡೆ ಈಗ ಅದ್ನೇ ಬಾ ಇಪ್ಪತ್ ವರ್ಷದಿಂದ ಅದ್ನೇ ಕುಡ್ಕೊಂಡ್ ಸಾಯ್ತಿರೋದ್ ನಾವು ಬಂದು ಉಪ್ಪಟಿ ಪಟ್ನ ಕಾಳ ಕೇಳಿದ ಬಂದು ಉಟ್ತಾನ ಹಸಿ ಬಿ ನಲ್ಲು ಹಬ್ಬ ನೇ ನನ್ನ ನಿನ್ನ ಪಾಲಿಗೆ ಓ ಪಟೇಲ್ ಸೀತದ ಬ ಊಟ ಸೀತದವ ಹಾ ಊಟನ ಏನ ನೀನು ಕಾಲೇಜಲ್ಲಿ ಬಿಡೋದಕ್ಕೆ ಬಾಕ್ಸ್ ತಕೊಂಡು ತಿನ್ಕತ್ತಿದನ ಹಂಗ ಅನ್ಕೊಂಡಿದೆ ಊಟನು ಇಲ್ಲ ಪಾಠನು ಇಲ್ಲ ಕೇಸ್ ಹೊತ್ಕೊ ಟೀ ನೀರು ತಗೊಂಬತ್ತಾರ ಟೀ ನೀರ್ನೂ ಕಾಳ ಪುರಿವಾ ಅದು ತಿನ್ಕೊಂಡು ಹೋಗ್ಬೇಕು ಅದೇನೋ ಹೇಳ್ತಿದ್ದೆಲ್ಲ ಏನು ಕಷ್ಟ ಅಂತ ನೋಡವ ನನ್ ಸುಖನ ಇರ್ಬಿ ನಾ ಬಾ ಓದ್ಕಂಡ್ ರಾಣಿ ಹೆಂಗಿರು ಅಂತಂದ್ರ ನಿನ್ನ ನಾ ಏನ್ ನಡೆ ಬರ ಮಾಡು ನಡಿ ಪಟಾಪಟ್ನ ಒಟ್ಲಿ ಕೆಲಸ ಅವ ಅಡ್ಗ ಮಾಡ್ಬೇಕು ಪಾತ್ರ ತೊಳಿಬೇಕು ತಣ್ಣಗ ತೊಳಿಬೇಕು ನನ್ ಸಂಬಳಸ್ ಕೊಡ್ರವಾ ಅಯ್ಯೋ ಮಾಡದ್ದೆ ಅದು ಸಾಂಬಳ ಲೆಕ್ಕ ಮಾಡದ್ದೆ ಕೂಲಿ ನೂರ ಐವತ್ ರೂಪಾಯಿ ಕೊಟ್ಟರೆ ಬರೀ ನೂರ ಐವತ್ ಆ ಇಲ್ಲ ನೀನು ತಾಸಿಲ್ದಾರ ಕೆಲ್ಸ ಬಂದಿದೆ ಇಲ್ಲ ಅದಕ್ಕ ನಿಂಗ ರೂಪಾಯಿ ಕೊಡ್ತಾರ ಅಯ್ಯೋ ನಡಿ ಮಾಡದ್ದೆ ಅತ್ಲಿ ಕೆಲ್ಸ ಬಿದ್ದವ ಸಾಂಬಳ ಕೊಟ್ಟಾರಂತ ಸಾಂಬಳನ ಹೆಂಗ ಇವಳು ನಂಗ ಗೇ ಕೊಡಂಗಾರ್ಲು ಇವಳು ಗೇ ಅದು ಸಂಪಾದನೆ ಮಾಡ್ಕೊಟ್ರೆ ಸಾಂಗದಲ್ಲಿ ಇನ್ನೊಂದ್ ಎರಡು ಲಕ್ಷ ತಕೊಂಡು ರಮಣ ಇವತ್ತು ಎಡವಾ ಕನ್ನಡಿ ಇವತ್ತು ಎಡಾಗೆ ಓಕೆ ಬರ್ದೇನೆ ಕಾಲೇಜ್ ಕಡದ್ಬಿಟ್ಟಿದೆ ಸಾಕು ಬಣ್ಣವಾ ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣ ಬೆಲೆ ಏನು ಅಂತಾನೂ ಗೊತ್ತಾಯ್ತು ಜೊತೆಗೆ ನಿಷ್ಕಷ್ಟ ಪಡ್ತೀಯಾ ಇದು ಗೊತ್ತಾಯ್ತು ಇನ್ಮೇಲೆ ನೀನ್ ಬೇಡ ಅಂದ್ರೂ ಕಾಲೇಜ್ ಹೋಗ್ತೀನಿ ಚೆನ್ನಾಗೂ ಓದ್ತೀನಿ ನಿನ್ ಕಷ್ಟ ಆಯ್ತಲ್ಲ ಇದಕ್ಕೆಲ್ಲ ಒಂದ್ ಮೆಟ್ಟಿ ಕೊಡ್ತೀನಿ ಹೋಗ್ಬರ್ತೀನಿ ಕಣವಾ ಒಂದೇ ದಿನಕ್ಕೆ ಓದನ್ ಬೆಲ ಗೊತ್ತಾಗ್ತ ಕುಸು ನಿಂಗ ಓದವ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿ ಆಗವ